ಮಹಾಮಳೆಗೆ ಬೋರ್ಗರೆಯುತ್ತಿದೆ ವಿಭೂತಿ ಜಲಪಾತ. ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನ ವಿಭೂತಿ ಫಾಲ್ಸ್ ಇದು. ಮೂವತ್ತು ಅಡಿ ಎತ್ತರದಿಂದ ಧುಮ್ಮಿಕ್ತಾ ಇರುವಂತ ವಿಭೂತಿ ಜಲಪಾತದ ದೃಶ್ಯ ಹಾಲ್ನೊರೆಯಂತೆ ಹರಿತಾ ಇದೆ. ಆ ಮನಮೋಹಕ ದೃಶ್ಯವನ್ನು ನೀವು ಗಮನಿಸಬಹುದು. ಯಾಣ ಪ್ರದೇಶದಲ್ಲಿ ಮಳೆಯಿಂದಾಗಿ ಫಾಲ್ಸ್ಗೆ ಜೀವ ಕಳೆ ಬಂದಿದೆ. ಮುಖ್ಯ ರಸ್ತೆಯಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಈ ಜಲಪಾತ ಇದೆ. ವಿಭೂತಿ ಜಲಪಾತದ ಬಳಿ ಪ್ರವಾಸಿಗರು ದಂಡೆ ಹರಿದು ಬರ್ತಾ ಇದೆ. ಬಟ್ ಅದಕ್ಕೆ ನಿರ್ಬಂಧ ಹೇರಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.